ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಕನ್ನಡ ರಾಜರತ್ನ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಜನ್ಮದಿನದ ಆಚರಣೆ ನಮ್ಮ ದೊಡ್ಡಬಳ್ಳಾಪುರದ ಹಲವು ಕಡೆ ಅವರ ಸವಿನೆನಪಿನಲ್ಲಿ ಆಚರಣೆಯಾಗಿದೆ. ಅಂತಹ ಕೆಲವು ವಿನೂತನ ಪ್ರಯತ್ನ ಅಂತಲೇ ಹೇಳಬಹುದಾದಂತಹ ನಮ್ಮ ದೊಡ್ಡಬಳ್ಳಾಪುರದ ಅನ್ನದಾಸೋಹಿ ಮಲ್ಲೇಶ್ ಅವರ 1818ನೇ ದಿನದ ಅನ್ನದಾಸೋಹಕ್ಕೆ ಸಹಕಾರ ನೀಡುತ್ತಾ ಪುನೀತ್ ರಾಜ್ಕುಮಾರ್ ಅವರ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಸಾರ್ಥಕಗೊಳಿಸಿದ್ದಾರೆ ಅಂತ ಹೇಳಬಹುದು.
ನಮಸ್ಕಾರ, ಶುಭೋದಯ, ಶುಭ ದಿನ. 1818ನೇ ದಿನದ ನಿರಂತರ ಅನ್ನದಾಸೋಹ ಇಂದು ನಡೀತಾ ಇದೆ. 1818ನೇ ದಿನದ ಈ ಒಂದು ಅನ್ನದಾಸೋಹಕ್ಕೆ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ವಿಶೇಷ ದಿನದ ಈ ಅಂಗವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ದೊಡ್ಡಬಳ್ಳಾಪುರ ತಾಲೂಕು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಪವರ್ ಸ್ಟಾರ್ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಇವರ ಎಲ್ಲ ಅಭಿಮಾನಿ ದೇವರುಗಳಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಂದಿದ್ದೀನಿ ಅಂದರೆ ನನಗೆ ಇವತ್ತು ತುಂಬ ಸಂತೋಷವಾದಂಥ ದಿನ. ಈ ಕಾರಣ ಏನಪ್ಪ ಅಂದರೆ, ನಾನು ಹಿಂದೆನೇ ಈ ಕಾರ್ಯಕ್ರಮ ಭಾಗವಹಿಸಬೇಕಾಯಿತು. ಮಲ್ಲೇಶ್ ಅವರು ಮತ್ತು ಅವರ ಆತ್ಮೀಯರಾದ ಕೃಷ್ಣಪ್ಪನವರು ನಮ್ಮ ಮನೆ ಹತ್ರ ಹುಡ್ಕೊಂಬಂದಿದ್ರು. ಹಿಂದಿನ 1800 ಹಿಂದಿನೇ ದಿನ, ಮೊದಲನೇ ದಿನ ಪ್ರಾರಂಭ ಆದಾಗ ಕಾರಣಾಂತರಗಳಿಂದ ನಾನು ಬರೋಕ್ಕಾಗಲಿಲ್ಲ. ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಹುಟ್ಟುಹಬ್ಬದ ಬಂದಿದ್ದ ದಿವಸ ನಾನು ಭಾಳ ಸಂತೋಷವಾಗಿದ್ದೇನೆ. ಯಾಕೆಂದರೆ ಅಂಥ ಮಹಾನ್ ವ್ಯಕ್ತಿ ಇವತ್ತು ಸಣ್ಣ ಪುಟ್ಟ ಏನೇ ಒಂದು ಸೇವೆ ಮಾಡಿದ್ರು ಕೂಡ, ಒಂದೇ ಸಣ್ಣ ವ್ಯತ್ಯಾಸಗಳು ಯಾವುದೂ ಇಲ್ದಿರೋ ಕೂಡ, ಕಣ್ಮರೆ ಆದರೂ ಕೂಡ ನಮ್ಮ ಮನದಲ್ಲಿ ಎಲ್ಲ ತುಂಬಿಕೊಂಡು ಎಲ್ಲರಿಗೂ ಜೀವಂತವಾದಂಥ ಅಪ್ಪು ಅಂತ ಒಂದು ಹೆಸರು ಮಾಡಿಕೊಟ್ಟಂಥ ಶ್ರೀಯುತ ಪುನೀತ್ರವರಿಗೆ ಹುಟ್ಟುಹಬ್ಬದ 50ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ, ಅವರಿಗೆ ಇವತ್ತೇನು ಇಡೀ ರಾಜ್ಯ ಅಲ್ಲ ದೇಶ ನೋಡೋಂಥ ಒಂದು ಕಾಣದ ಕೈ ಬಲಗೈಲಿ ಕೊಟ್ಟಿತ್ತು, ಎಡಗೈ ಕಾಣಲಿಲ್ಲ. ಆ ರೀತಿ ಒಂದು ಏನು ಮಾಡ್ಕೊಂಬಂದ್ರು ಕಾರ್ಯಕ್ರಮಗಳು, ಈ ಕಾರ್ಯಕ್ರಮಗಳು ಬಹಳ ನೆನಪು. ಈ ಕಾರ್ಯಕ್ರಮ ಕೆಲವರು ಈಗ ಈ ಸಂದರ್ಭದಲ್ಲಿ ಯಾವುದೋ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರೆ ಸಾಕು, ಎಲ್ಲೋ ಒಂದು ಬ್ಯಾನರ್ ಒಂದು ಫೋಟೋ ಹಾಕ್ಕೊಂಡು ಕಾರ್ಯಕ್ರಮ ಮಾಡಿದೆ ಅಂತ ತೋರಿಸ್ಕೊತಾರೆ. ಆದರೆ ಪುನೀತ್ ರಾಜ್ಕುಮಾರ್ ಅವರ ಶ್ರಮ, ಅವರು ಶ್ರಮಿಕ ಜೀವಿ, ಅವ್ರು ಮಾಡಿದಂಥ ಒಂದು ಏನು ವೈಭವ ಅಂದರೆ ರಥ ವೈಭವ ಅಂದರೆ ಹೇಳೋಕ್ಕೆ ಅದು ತಪ್ಪಾಗಲಾರ್ದು. ಅಂಥ ವೈಭವದ ಒಂದು ಮಂಟಪದಲ್ಲಿ ಇಟ್ಕೊಂಡು ಕಣ್ಣು ಕಾಣದಂಗೆ ಮಾಡಿದಂಥ ಒಂದು ದಾನ ಧರ್ಮದ ಒಂದು ಹೃದಯ ಶ್ರೀಮಂತಿಗೆ ಪುನೀತ್ ರಾಜ್ಕುಮಾರ್ ಅವರು. ಅವರು ನಾವೆಲ್ಲ ಸಹಜವಾಗಿ ಒಂದೇ ವಯಸ್ಸಿನವರು ಅಂತ ನಾನು ಭಾವಿಸ್ತೀನಿ. ಆದರೆ ಇವತ್ತು ಇಡೀ ದೇಶನೇ ಅವ್ರನ್ನ ಹಿಂತಿರುಗಿ ನೋಡ್ತಕ್ಕಂಥ ಒಂದು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಭಾಳ ಯಶಸ್ವಿಯಾಗಿ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ.
ಮಗ ಹುಟ್ಟಿದಾಗ ನಾವು ಪುನೀತ್ ರಾಜ್ಕುಮಾರ್ ಹತ್ರಕ್ಕೆ ಹೋಗಿದ್ರಿ ಹೆಸ್ರಿಕ್ಸನ ಅಂತ ನಾಮಕರಣ ಮಾಡಿಸೋದಕ್ಕೋಸ್ಕರ. ಆವಾಗ ಎಲ್ಲ ಪಾಂಪ್ಲೇಟ್ ಅವೆಲ್ಲ ತಗೊಂಡೋಗಿದ್ದೆ ನಾನು. ತಗೊಂಡೋಗಿದ್ದಾಗ ಕನ್ನಡದ ಕೋಟ್ಯಾಧಿಪತಿ ನಡೀತಾ ಇತ್ತು ಸ್ಕೂಲ್ ಮಕ್ಕಳದು. ಆ ಟೈಮ್ನಾಗೆ ಅಲ್ಲಿಗೆ ಕರ್ಸ್ಕೊಂಡಿದ್ರು. ಅಲ್ಲಿ ಕರ್ಸ್ಕೊಂಡ್ಮೇಲೆ ಅಲ್ಲೇನೇ ಹೂ ಅಂತ ಒಂದೇ ಅಕ್ಷರ ಬಂದಿದ್ದು. ಆ ಅಕ್ಷರದಾಗೆ ನಾವು ಪುನೀತ್ ರಾಜ್ಕುಮಾರ್ ಅಂತಲೇ ಇಕ್ರಿ ಅಂತ ನಾನು ಅಣ್ಣವ್ರನ್ನ ಕೇಳ್ಕೊಂಡೆ ನಾನು. ಬೇಡಪ್ಪ, ಅದೇ ಹೆಸ್ರನಾಗೆ ಬೇರೆದೇ ಇಕ್ಕು ಪರವಾಗಿಲ್ಲ ಅಂತೇಳ್ಬಿಟ್ಟು ಅವಾಗ ನನ್ನ ಮಗನಿಗೆ ಪುಷ್ಪಕ್ ಅಂತ ಹೆಸರು ನಾಮಕರಣ ಮಾಡಿದ್ರಿ. ಪುನೀತ್ ರಾಜ್ಕುಮಾರ್ ಹೆಸರನ್ನ ಬಳಸ್ಕೊಡ್ರಿ, ಬಳಸ್ಕೊಂಡು ಕೆಟ್ಟ ರೀತಿ ಒಳಗೆ ಯಾರೂ ಒಂದು ಇದು ಮಾಡೋಕೆ ಹೋಗ್ಬೇಡ್ರಿ. ಅವರಿಂದ ಒಂದು ಸಾವಿರಾರು ಜನಕ್ಕೆ ಅವ್ರಿಗೆ ಒಳ್ಳೇದಾಗಲಿ, ಅವರಿಂದ ಸಾವಿರಾರು ಜನ ಒಂದು ವಿದ್ಯಾಭ್ಯಾಸ ಕಲಿತಾವ್ರೆ. ಮತ್ತು ಎಷ್ಟೋ ಬಡ ಬಡ ಕುಟುಂಬಗಳಿಗೆ ಒಂದು ಒಳ್ಳೆ ಪುನೀತ್ ರಾಜ್ಕುಮಾರ್ ಇದ್ದಾಗೇ ಬೇಜಾನು ಒಂದು ಸಹಾಯಗಳು ಮಾಡವ್ರೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.